जी प्रणाम sir, thank you, प्रणाम sir, thank you sir, thank you. हाँ सर, इधर बेलगाम में प्रोटेस्ट चल रहा है सर फार्मर्स का, और पिछले छः दिन से उन्हीं के साथ हूँ सर, कल से। Yes yes, thank you sir, आपका आशीर्वाद सर।
ಈಗ ವಿಜೇಂದ್ರ ಹೋಗಿ ಊದೇ ಒಂದು ರಾತ್ರಿ ಮಕ್ಕೊಂಡಾನ. ಅಮಿತ್ ಶಾ ಫೋನ್ ಬಂದಿತ್ತು, ಏನು ಪ್ರೀತಮ್ ಗೌಡನ್ನೇ ನೀ ಅಲ್ಲಿ ಮಾತಾಡು, ನಾ ಇಲ್ಲಿ ಮಾತಾಡ್ತೀನಿ. ಆ ರುದ್ರೇಶ ತಮ್ಮೇಶ್ ಗೌಡ ಏ ನೀ ಒಳಗೆ ಕೂತು ಹಲೋ ಮೈ ಅಮಿತ್ ಶಾ ಬಾತ್ ಕರ, ಓ ಹಾಂ ಬೋಲೆ sir, I am thank you sir, thank you sir, ಛೇ ದಿನ್ ಸೆ ಮೈ ಯೆ ಫಾರ್ಮರ್ ಕೆ ಸಾಥ್ ಹೈ. ಇದನ್ನ ಯಾವ ಮೀಡಿಯಾದವ್ರು ಹೇಳೋದೇ ಇಲ್ಲ. ರೈತರ ಕಬ್ಬಿನ ಬಗ್ಗೆ ಚರ್ಚೆ ನಡೆಸಿದ ಅಮಿತ್ ಶಾ ಡಣನ್ ಢಣ್ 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 ಹೊಡಿಲಕತ್ತೀರ. ಅದೇನು ರೈತರ ಸಮಸ್ಯೆನೂ ಕೇಳಲ್ಲ, ಚಂಡ್ ಕೇಳಲ್ಲ. ಅವ ಒಳಗೆ ಕೂತು ಯಾವ ಮಾತಾಡೋನೋ ಗುರ್ತಿಲ್ಲ ಅವ್ರು ಅಮಿತ್ ಶಾ ಅಂತರು ಅಲ್ಲ. ಈ ಪುಣ್ಯಾತ್ಮ ಹೇಳಿದ ಆರು ದಿವಸದಿಂದ ಅಲ್ಲೇ ಅದಾನ ಅಂತ ಹೇಳ್ಯಾನ. ನೀವು ಮೀಡಿಯಾದವರು ಅದನ್ನು ಖಂಡನೇನೂ ಮಾಡಲಾಗಿರಿ, ಅದು ಪಂಡನೇನು ಮಾಡಲಾಗಿರಿ. ಇನ್ನೊಂದು ಚಾನಲ್ ಐತಿ ಇಲ್ಲಿ ಗ್ಯಾರಂಟಿ ಐತೆ, ಅಮಿತ್ ಶಾ ಶಾಕ್, ವಿಜಯೇಂದ್ರ ರಾಕ್, ವಿರೋಧಿಗಳು ಡಾಕ್. ಏನು ನೋಡ, ಏನು ಏನು ಬೇಕಾದ್ರೆ ಬಾಯಿಗೆ ಬಂದಿದ್ದು ಹೊಡೆದ್ರೆ ನಿಮಗೂ ಮಾನವ, ನೀವು ರೊಕ್ಕ ತೊಗೊಂಡು ಹೊಡೆದು ಎಲ್ಲಿ ಕತ್ತಿರೋದು ಗುರ್ತಾಗ್ತದೆ. ಅಮಿತ್ ಶಾ
Rock shock
ಇಲ್ಲ, Amit Shah shock, Vijayendra rock, ವಿರೋಧಿಗಳು ಗೆಟೌಟ್.
Vijayendra rock.
ಏನು ನಾವು ನಾಡ ಪ್ರಾಸಬದ್ಧ ಕೂಡಿಸಿ ಆ ನೋಡ ಅಮಿತ್ ಶಾ ಯಾಕೆ ಶಾಕ್ ಆಗ್ತಾರ, ನಾವ್ಯಾಕೆ ವಿರೋಧಿಗಳು ಯಾಕೆ ಏನು ಗ್ಯಾರಂಟಿ ಚಾನಲ್ ನೋಡಿ ನಾವು ರಾಜಕಾರಣ ಮಾಡ್ಲಿಕತ್ತೀವಿ.